ಅಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದ್ದಾರೆ. ಆದ್ರೆ ತಾವು ಕೂಡ ಸುಮಾರು ದಿವಸದಿಂದ ಮಾಧ್ಯಮ ಮಿತ್ರರು ಈ ಬೆಳವಣಿಗೆಗಳನ್ನ ನೋಡ್ತಾ ಇರ್ಬೋದು. ಏನು ಹಿಡಕಲ್ ಜಲಾಶಯದಿಂದ ಹಿಂದೆ ಕೂಡ ಅನಧಿಕೃತವಾಗಿ ಅದಕ್ಕ ಅನುಮತಿಯನ್ನ ಪಡೆದೇ ಕಾಮಗಾರಿಯನ್ನ ಪ್ರಾರಂಭ ಮಾಡಿ ಎಷ್ಟೋ ಕಡೆ ಪೈಪ್ಲೈನ್ ಕೂಡ ಹಾಕಿದ್ರು. ಅದನ್ನ ಬೆಳಗಾವಿಯ ಎಲ್ಲಾ ಸಂಘ ಸಂಸ್ಥೆಗಳು ಒಕ್ಕೂಟದಿಂದ ನಮ್ಮ ನೀರು ನಮ್ಮ ಹಕ್ಕು ಅನ್ನುವಂತ ಒಂದು ವೇಕ ವೇಕದ ಅಡಿಯಲ್ಲಿ ನಾವೆಲ್ಲ ಕೂಡ ಅದನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅದನ್ನ ಬಂದ್ ಮಾಡಿಸುವಂತ ಕೆಲಸ ಮಾಡಿದ್ವಿ. ಆದ್ರ ಈಗ ಮತ್ತೆ ಜಲಸಂಪನ್ಮೂಲ ಜಲಸಂಪನ್ಮೂಲ ಇಲಾಖೆಯಿಂದ ಅನ ಅಧಿಕೃತವಾದಂತ ಆದೇಶವನ್ನ ತಗೊಂಡು ಅದನ್ನ ಮತ್ತೆ ಕಾಮಗಾರಿಯನ್ನ ಪ್ರಾರಂಭ ಮಾಡ್ತಾರಂದ್ರೆ ಇದು ಯಾವ ಈ ಜಿಲ್ಲೆಯ ಇಷ್ಟು ಜನರ ವಿರೋಧದ ಮಧ್ಯೆಯೂ ಕೂಡ ಕಾಮಗಾರಿ ಪ್ರಾರಂಭಿಸ್ತಾ ಅಂದ್ರೆ ಯಾವ ಕಾರಣದ ಕೈಗಳು ಇದ್ರೊಳಗೆ ಕೆಲಸ ಮಾಡ್ತಾ ಇದಾವ ಅನ್ನುವಂಥದ್ದು ನಮ್ಗೆ ಅನುಮಾನ ವ್ಯಕ್ತಪಡಿಸ್ತಾ ಇದೆ. ಯಾಕಂದ್ರ ಇಲ್ಲಿ ಏನು ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆನೋ ಏನೋ ಗೊತ್ತಾಗ್ತಾ ಇಲ್ಲ. ಪ್ರತಿ ಸಲ ನಮಗ ಜಿಲ್ಲೆಗೆ ಬಂದಿರುವಂತಹ ಕಚೇರಿಗಳಾಗಿರ್ಬೋದು, I T B T ಕಂಪನಿಗಳಾಗಿರ್ಬೋದು, ಎಲ್ಲರೂ ಕೂಡ ಹುಬ್ಬಳ್ಳಿ ಧಾರವಾಡದವರು ಅವ್ರ ಕೇಂದ್ರದೊಳಗೆ ಅವ್ರದ್ದು ಒಂದ್ ಸ್ವಲ್ಪ ಪ್ರಭಾವ ಇರೋದ್ರಿಂದ ಅವ್ರು ತಗೊಂಡು ತಮ್ಮ ಜಿಲ್ಲೆಗೆ ತಗೊಂಡು ಹೋಗ್ತಾ ಇದ್ದಾರೆ. ಸಾಕಷ್ಟು ಸರ್ಕಾರಿ ಕಚೇರಿಗಳನ್ನು ಹಂಗಾದು, ಕೇಂದ್ರದ ಆಧೀನ ಕಚೇರಿಗಳನ್ನು ಹಂಗಾದು, ಆಮೇಲೆ I T B T ಕಂಪನಿಗಳನ್ನು ಹಂಗಾದು. ಬಹಳಷ್ಟು ಏರ್ಪೋರ್ಟ್ ವಿಚಾರದಾಗೂ ಕೂಡ ಹುಬ್ಬಳ್ಳಿ ಧಾರವಾಡ ಅಲ್ಲಿಯ ಜನಪ್ರತಿನಿಧಿಗಳು ತಾವೆಲ್ಲ ಒಗ್ಗಟ್ಟು ಸೇರಿ ಬೆಳಗಾವಿಗೆ ಬಂದಿರುವಂತಹ ಸ್ಕೀಮ್ಗಳನ್ನ ತಾವು ತಗೊಂಡೋದ್ರು. ಆದ್ರ ಈಗ ನಾವು ನಾವು ಹುಬ್ಬಳ್ಳಿ ಧಾರವಾಡ ನಗರಕ್ಕಿಂತ ಮಲಪ್ರಭಾ ನದಿಯ ನವಿಲ್ ತೀರ್ಥ ಡ್ಯಾಮ್ನಿಂದ ಪ್ರತಿ ವರ್ಷವೂ ಏನು ಮೂರುವರೆ ಟಿ ಎಂ ಸಿ ಕುಡಿಯುವ ನೀರಿನ ಸಂಬಂಧಪಟ್ಟಂಗ, ಎರಡೂವರೆ ಟಿ ಎಂ ಸಿ ರೈತರಿಗೆ ಸಂಬಂಧ, ಮೂರು ಟಿ ಎಂ ಸಿ ರೈತ ಸಂಬಂಧಪಟ್ಟಂಗೆ, ಮತ್ತೆ ಎರಡೂವರೆ ಟಿ ಎಂ ಸಿ ಇನ್ನಿತರ ನೀರಾವರಿ ಯೋಜನೆಗಳಿಗೆ ನವಿಲ್ ತೀರ್ಥ ನೀರಿನಿಂದ ಒಯ್ತಾ ಇದ್ದಾರೆ. ಅದಕ್ಕೆ ನಾವು ಯಾವುದು ಕೂಡ ವಿರೋಧ ವ್ಯಕ್ತಪಡಿಸಿಲ್ಲ. ಸುಮಾರು ವರ್ಷದಿಂದ ಅದನ್ನ ತಗೊಂಡು ಮಾಡ್ತಾ ಇದ್ದಾರೆ. ಆದ್ರೆ ಈಗ ಹಿಡಕಲ್ ಜಲಾಶಯ ಬಾಗಲಕೋಟೆ ಬೆಳಗಾವಿ ಎರಡು ಜಿಲ್ಲೆ ಕೂಡ ಅನುಕೂಲ ಆಗುವಂತ ಜಲಾಶಯ, ವಿಶೇಷವಾಗಿ ಬೆಳಗಾವಿಯ ಜಿಲ್ಲೆಯ ಹೃದಯ ಭಾಗದಲ್ಲಿರುವಂತ ಈ ಹಿಡಕಲ್ ಜಲಾಶಯ ಇದು ಮುಂದಿನ ಬಾಗಲಕೋಟೆವರೆಗೂ ಅಲ್ಲಿ ಹೋಗಿ ಅಲ್ಲಿ ಕೂಡ ರೈತರಿಗೆ ಮತ್ತು ಅಲ್ಲಿ ಕೂಡ ಸಾಕಷ್ಟು ಕುಡಿ ನೀರಿನಗೋಸ್ಕರ ಅಲ್ಲಿ ಜಿಲ್ಲೆಯ ಜನರಿಗೂ ಕೂಡ ಅನುಕೂಲ ಆಗತೈತಿ. ಹಾಗಾಗಿ ಬಾಗಲಕೋಟೆ ನಾನು ಇಲ್ಲಿ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಬಾಗಲಕೋಟೆ ಎಲ್ಲಾ ಸಂಘ ಸಂಸ್ಥೆ ಅಲ್ಲಿ ಬಾಗಲಕೋಟೆ ಜನತೆಯನ್ನು ನಾನು ವಿನಂತಿ ಮಾಡ್ಕೋತೀನಿ, ಅವರು ಕೂಡ ಈ ಹೋರಾಟಕ್ಕೆ ಕೈ ಜೋಡಿಸ್ಬೇಕು. ಅದ್ರ ಜೊತೆ ಏನು ಜಲಾಶಯದೊಳಗ ಇಂತಿಷ್ಟ ಅಂತ ಹೇಳಿ ಕೈಗಾರಿಕಾ ಪ್ರದೇಶಕ್ಕೆ ಇಷ್ಟು ಟಿ ಎಂ ಸಿ ನೀರನ್ನ ಕೊಡ್ಬೇಕಂತ ಹೇಳಿ ಏನೊಂದು ಇದಿರ್ತದ. ಹಾಗಾಗಿ ಬೆಳಗಾವಿಯಲ್ಲಿ ಐದು ಘಟಕಗಳದಾವ. ಬನಗಾ ಕೈಗಾರಿಕಾ ಆಗಿರ್ಬೋದು, ಕನಗಲ ಕೈಗಾರಿಕಾ ಆಗಿರ್ಬೋದು, ಉದ್ಯಮ ಆಗಿರ್ಬೋದು, ಆಟೋನಗರ್ ಆಗಿರ್ಬೋದು, ಕಿತ್ತೂರ್ ಆಗಿರ್ಬೋದು, ಬಹಳಷ್ಟು ದೊಡ್ಡ ಪ್ರಮಾಣದ ಕೈಗಾರಿಕೆಗಳ ಪ್ರದೇಶಗಳದಾವ. ಆ ಪ್ರದೇಶಗಳಿಗೆ ನೀವು ನೀರಾವರಿ ಸೌಲಭ್ಯಗಳನ್ನು ನೀವು ಇನ್ನೂ ಜಾಸ್ತಿ ಮಾಡಿದ್ರ, ಈಗ ಕೊಡ್ತಾ ಇರ್ಬೋದು, ಅದು ಇನ್ನೂ ಜಾಸ್ತಿ ಮಾಡಿದ್ರ ದೊಡ್ಡ ಮಟ್ಟದ ಕೈಗಾರಿಕಾ ಪ್ರದೇಶಗಳು ಅಂತ ಭಾಗಗಳ ಬರಾಕ್ ಬಹಳಷ್ಟು ಅನುಕೂಲ ಆಗ್ತವ. ಅದರಿಂದ ಸಾಕಷ್ಟು ನಿರುದ್ಯೋಗಿಗಳಿಗೆ ಉದ್ಯೋಗಾವಕಾಶ ದೊರೆಯುವಂತ ಅವಕಾಶ ಸಿಗ್ತದ. ಹ್ಮ್ ಅದ್ರ ಜೊತೆ ಇದು ಕದ್ದು ಮುಚ್ಚಿ ಯೋಜನೆ ಮಾಡ್ತಾ ಇದಾರೆ ಅನ್ನುವಂಥದ್ದು ನಮಗ ಅನುಮಾನ ವ್ಯಕ್ತ ಆಗ್ತಾ ಇದೆ. ಹಾಗಾಗಿ ಜಿಲ್ಲೆಯ ಎಲ್ಲಾ ಶಾಸಕರುಗಳು, ಜಿಲ್ಲೆಯ ಎಲ್ಲ ನಮ್ಮ ಇಬ್ಬರು ಸಚಿವರುಗಳು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರುಗಳು ಇದರ ಮುಂದಾಳತ್ವವನ್ನ ವಹಿಸಿಕೊಂಡು ಸರ್ವ ಪಕ್ಷಗಳ ನಿಯೋಗವನ್ನ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕರ್ಕೊಂಡು ಹೋಗಿ ಈ ಕಾಮ್ ಏನು ಕಾಮಗಾರಿಯನ್ನ ಪ್ರಾರಂಭಿಸಿದರೋ ಅದನ್ನ ಇನ್ನೊಂದ್ಸಾರಿ ಕೂಲಂಕುಷವಾಗಿ ವಿಚಾರಣೆಯನ್ನ ಮಾಡಿ ಇದರ ಬಗ್ಗೆ ಸೂಕ್ತವಾದಂತ ಕ್ರಮವನ್ನ ತಗೊಂಡು ತಕ್ಷಣವೇ ಕಾಮಗಾರಿಯನ್ನ ನಿಲ್ಲಿಸ್ಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯನ ಮಾಡ್ತಾ ಇದೀವಿ.